ವೀರಭದ್ರ ಸ್ವಾಮಿ ರಥ ಬ್ರಹ್ಮರಥೋತ್ಸವ.
ಆ ಅಪ್ಪನ ಪವಾಡದಿಂದನೇ ನಾನು ಹುಟ್ಟಿರೋದು.
ಎಮ್ಮೆನೇ ಜಾಸ್ತಿ ನಾವೇನು ಕೊಡೋಕ್ಕಾಗತ್ತದ? ದೇವ್ರ ಸೇವೆ ಅದು, ದೇವ್ರ.
ತಾಲೂಕಿನ ಸೋಂಪುರ ಹೋಬಳಿಯ ಅಗಳಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವರ ಹೊಸಹಳ್ಳಿ ಗ್ರಾಮದಲ್ಲಿ ಶ್ರೀ ಭದ್ರಕಾಳಮ್ಮನವರ ಸಮೇತ ಶ್ರೀ ವೀರಭದ್ರ ಸ್ವಾಮಿ ಬ್ರಹ್ಮರಥೋತ್ಸವ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ನೆರವೇರಿತು. ಪ್ರತಿ ವರ್ಷದಂತೆ ಈ ವರ್ಷವೂ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಅಪಾರ ಭಕ್ತಾದಿಗಳು ಆಗಮಿಸಿ ಶ್ರೀ ವೀರಭದ್ರ ಸ್ವಾಮಿಗೆ ಭಕ್ತಿ ಪರಾಕಾಷ್ಠೆಯನ್ನ ಹೋಮ ಹವನಗಳ ಮೂಲಕ, ಪೂಜೆ ಪುನಸ್ಕಾರಗಳ ಮೂಲಕ, ಅರವಂಟಿಕೆ ನಿರ್ಮಿಸಿ ತಂಪು ಪಾನೀಯಗಳನ್ನು ನೀಡುವ ಮೂಲಕ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಸಮರ್ಪಿಸಿದರು.
ದೇವರಹೊಸಳ್ಳಿ ವೀರಭದ್ರ ಸ್ವಾಮಿ ಮತ್ತು ಹೊಸಳ್ಳಿ ಜಾತ್ರೆ ಅಂತ ಇಡೀ ರಾಜ್ಯದ ಮೂಲೆ ಮೂಲೆಯಿಂದಲೂ ಸಹ ಈ ದೇವರ ಕಾರ್ಯಕ್ರಮಕ್ಕೆ ಬರ್ತಾ ಆಗಮಿಸ್ತಾ ಇದ್ದಾರೆ. ಮತ್ತು ಇವತ್ತು ನಾವು ಮುತ್ತಾತನ ಕಾಲದಿಂದಲೂ ಬರೋಂಥ ಭಕ್ತಾದಿಗಳಿಗೆ ನೀರು ಮಜ್ಜಿಗೆ, ಪಾನಕ, ಹೆಸರುಬೇಳೆ ಇದು ಅತಿ ಹೆಚ್ಚಿನ ಸಂಖ್ಯೆ ಜನ ಸೇರೋದ್ರಿಂದ ಈ ಸತಿ ಒಂದು ಸ್ವಲ್ಪ ಜಾಸ್ತಿನೇ, ಒಂದು ಸ್ವಲ್ಪ ಬೇಸಿಗೆ ಬಂದಿರೋದು ಇನ್ನೂ ಜಾಸ್ತಿ ಜನ ಸೇರಿದೆ. ಅದರಿಂದ ಎಲ್ಲ ದೇವರು ಆರೋಗ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ವೀರಭದ್ರ ಸ್ವಾಮಿ ಎಲ್ಲರಿಗೂ ಜನಗಳಿಗೆ ಅಂತೇಳಿ ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೋರ್ಕೊತಾ ಇದ್ದೀನಿ.
ಸರಿ, ಈ ಒಂದು ಜಾತ್ರೆಗೆ ಯಾವ್ಯಾವ ಕಡೆಯಿಂದ ಜನ ಬರ್ತಾರೆ?
ರಾಜ್ಯದ ಮೂಲೆ ಮೂಲೆ ಕಡೆಯಿಂದಲೂ ಬರ್ತಾರೆ. ಆನೆಕಲ್ಲು, ತುಮಕೂರು, ಗುಬ್ಬಿ, ಪ್ರತಿಯೊಂದು ರಾಜ್ಯದ ಮೂಲೆ ಮೂಲೆ ಕಡೆ ದೇವಸ್ಥಾನ ವೀರಭದ್ರ ಸ್ವಾಮಿಗೆ ಭಕ್ತಾದಿಗಳು ಇದ್ದಾರೆ ಸ್ವಾಮಿಗಳು.
ಸರ್, ಇದು nelamangala ತಾಲೂಕು ಸೋಂಪುರ ಹೋಬಳಿ ಶಿವ ದೇವರಸಳ್ಳಿ ಗ್ರಾಮದ ವೀರಭದ್ರ ಸ್ವಾಮಿ ರಥ ಬ್ರಹ್ಮರಥೋತ್ಸವ. ಈ ಬ್ರಹ್ಮರಥೋತ್ಸವಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಭಾಗವಹಿಸಿ ರಥೋತ್ಸವ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲ ಕಡೆ ಅರವಂಟಿಕೆಗಳು, ಪಾನಕ, ಮಜ್ಜಿಗೆ ವಿತರಣೆ ಮಾಡಿ ಬರೋ ಭಕ್ತಾದಿಗಳಿಗೆ ಬಿಸಿಲಿನ ವೇಳೆಯಲ್ಲೂ ಸಹ ಅವರ ಭಕ್ತಿ ಇದನ್ನು ತೋರಿಸುವಂಥ ಕಾರ್ಯಕ್ಕೆ ಇದನ್ನು ಮಾಡಿದ್ದಾರೆ ಜನಗಳೆಲ್ಲ, ಭಕ್ತಾದಿಗಳು. ಇನ್ನು ದೇವಸ್ಥಾನದ ಕಾರ್ಯಕ್ರಮಗಳು ಇನ್ನು ಮೂವತ್ತೊಂದನೇ ತಾರೀಕುವರೆಗೂ ವಿವಿಧ ಕಾರ್ಯಕ್ರಮಗಳಿದೆ. ಅದರಲ್ಲಿ ಎಲ್ಲ ಭಕ್ತಾದಿಗಳು ಭಾಗವಹಿಸಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ರಮ್ಯಾ ಅಂತ ಸರ್, ಈ ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿ.
ಏನಾಗಿದೆ?
ನನ್ನ ಹೆಸರು ಅನಿತಾ ಅಂತ, ನಾನು nelamangalaದಿಂದ ಬಂದಿದ್ದೀನಿ. ಇದು ನಮ್ಮ ಮನೆ ದೇವರು. ವರ್ಷ ವರ್ಷ ವರ್ಷದಲ್ಲಿ ಎರಡು ಸತಿ ಬರ್ತೀವಿ ನಾವು ಇಲ್ಲಿಗೆ. ಈ ದೇವ್ರ ಪವಾಡ ಅಷ್ಟಿದೆ. ನಮ್ದವ್ರಿಗೆ ಕೈ ಬಿಡಲ್ಲ, ಅಷ್ಟು ಪವರ್ಫುಲ್ಲು. ಅದಕ್ಕೋಸ್ಕರ ಈ ಜಾತ್ರೆ ದಿನ ಇಷ್ಟೊಂದು ಜನ ಬಂದು ಸೇರ್ತಾರೆ. ಆ ಅಪ್ಪನ ಪವಾಡದಿಂದನೇ ನಾನು ಹುಟ್ಟಿರೋದು. ಬನ್ನಿ ನೋಡಿ, ದೇವಸ್ಥಾನ ನಿಮಗೂ ಇಷ್ಟ ಆಗುತ್ತೆ. ನೀವು ಬಂದು ಒಂದು ನಂಬಿಕೆ ಇಟ್ಟು ನೋಡಿ, ಆ ಅಪ್ಪ ನಿಜವಾಗ್ಲೂ ಆಸೆ ಈಡೇರಿಸ್ತಾನೆ.
ಎಮ್ಮೆನೇ ಜಾಸ್ತಿ ನಾವೇನು ಕೊಡೋಕ್ಕಾಗತ್ತದ? ದೇವ್ರ ಸೇವೆ ಅದು. ದೇವ್ರು ನಮ್ಮ ದೇವರು ತುಂಬ ಇದು. ನಮಗೆ ಲಾಸ್ಟ್ ಜಾತ್ರೆ ದಿವಸ ಒಂದು ಇದಾಯಿತು. ಆವಾಗಲಿಂದ ನಮಗೆ ದೇವರು ಊರೊಳಗೆ ಮೆರವಣಿಗೆ ಮಾಡ್ತಾಯಿದ್ದು, ತಿರ್ಗಾ ವಾಪಸ್ ಬಂದು ಅದು ಜಾತ್ರೆ ದಿವಸ ಲಾಸ್ಟು ನಾವು ಈಗ ಹೆಂಗೆ ಮಾಡಿರ್ತೀವೋ ಹಂಗೆ ಜಾತ್ರೆ ಬಿಡ್ತದಂತ ಅದು ರಾತ್ರಿ ಹೊತ್ತು.